ತೋಟಗಾರಿಕೆ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತ್ ಕೋಲಾರ ಈ ದಿನ ಶ್ರೀನಿವಾಸಪುರ ತೋಟಗಾರಿಕೆ ಕಚೇರಿ ಸಭಾಂಗಣದಲ್ಲಿ 2025 ಮತ್ತು 26ನೇ ಸಾಲಿನ ವಿವಿಧ ಯೋಜನೆಗಳ ಫಲಾನುಭವಿಗಳ ಲಾಟರಿ ಮುಖಾಂತರ ಫಲಾನುಭವಿಗಳ ಆಯ್ಕೆ ಎಂಬುದಾಗಿ ಅಧಿಕಾರಿಗಳು ತಿಳಿಸಿದರು. ರೈತರ ದೃಷ್ಟಿಯಿಂದ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಸರ್ವೇಶ್ ಹಾಗೂ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಎಂ ಶ್ರೀನಿವಾಸ್ ಹಾಗೂ ತೋಟಗಾರಿಕೆ ಕಚೇರಿ ರಾಜೇಶ್, ಸಿಬ್ಬಂದಿ ವರ್ಗದವರು ಹರೀಶ್ ಕುಮಾರ್ ಎನ್, ಕಸ್ಬಾ ಮತ್ತು ರಾಯಲ್ಪಾಡ ಹೋಬಳಿ ನವೀನ್, ಯಲ್ದೂರು ಹೋಬಳಿ ಮಂಜುನಾಥ್, ನೆಲವಂಕಿ ಹೋಬಳಿ ರಮ್ಯಾರಾಣಿ, ರೋಣೂರು ಹೋಬಳಿ ಸಿಬ್ಬಂದಿ ವರ್ಗದವರು, ತಾಲೂಕಿನ ಹಾಗೂ ಹೋಬಳಿಗಳ ಎಲ್ಲಾ ರೈತಾಪಿ ಜನರು, ಜನಸಾಮಾನ್ಯರು ಭಾಗವಹಿಸಿ ಇದೇ ಸಂದರ್ಭದಲ್ಲಿ ಹಾಗೂ ಇಒ ಸರ್ವೇಶ್ ಹಾಗೂ ನಿರ್ದೇಶಕರು ಶ್ರೀನಿವಾಸನ್ ರೈತರ ಪರ ಹಾಗೂ ಸರ್ಕಾರದ ಅಭಿವೃದ್ಧಿಯ ಎಲ್ಲ ಯೋಜನೆಗಳ ಬಗ್ಗೆ ಸಲಹೆ ಸೂಚನೆಗಳನ್ನು ತಿಳಿಸಿದರು ಹಾಗೂ ಲಾಟರಿ ಮುಖಾಂತರ ಆಯ್ಕೆಯಾಗಿರುವ ಫಲಾನುಭವಿಗಳಿಗೆ ಸಂಬಂಧಪಟ್ಟ ದಾಖಲೆಗಳು ನೀಡಲು ಸೂಚಿಸಿದ್ರು. ಸರ್ಕಾರದ ಸೌಲಭ್ಯಗಳು ಸದುಪಯೋಗ ಪಡಿಸಿಕೊಳ್ಳಿ ಎಂಬುದಾಗಿ ಮತ್ತೊಮ್ಮೆ ತಿಳುವಳಿಕೆ ತಿಳಿಸಿದರು.
90 ಭಾಗ ಸರ್ಕಾರದಿಂದ ಹನಿ ನೀರಾವರಿ ಪದ್ಧತಿಯನ್ನು ಬಳಕೆ ಮಾಡಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ರೈತರು ಈಗಲಿಂದಾನೆ ಲಾಸ್ಟ್ ನಾವೇನೋ ಒಂದು ಮಾರ್ಚು, ನೀವು ಲಾಸ್ಟ್ ನಮ್ಮ ರೈತರ ಒಂದು ಪದ್ಧತಿ ಇದೆ, ಲಾಸ್ಟಲ್ಲಿ ನಮಗೆ ಮಾರ್ಚ್ ಎಂಡು ಅಂತ ಏನು ನಮಗೆ ಆವಾಗ ಬಂದು ಸರ್ ನಾನು ಈಗ ಹಾಕ್ಕೊಳ್ತೀನಿ, ನಾನೀಗ ಅಲ್ಲಿ ಅನುದಾನ ನಾವು ಮುಗಿಸ್ಬೇಕಾಗಿರ್ತಕ್ಕಂಥದ್ದು, ನಾವು ಅವಾಗ ಕ್ಲೋಸ್ ಮಾಡ್ತಕ್ಕಂಥದ್ದು ಹತ್ರ ಬರ್ತಾ ಇರ್ತೀವಿ, ಬಂದಿರತಕ್ಕಂಥ ಅನುದಾನವನ್ನು ಖರ್ಚು ಮಾಡಬೇಕಾಗತ್ತೆ. ಸರ್ಕಾರ ರೈತರ ಹಿತದೃಷ್ಟಿ ನಮಗೆ ಬಿಡುಗಡೆ ಮಾಡಿರುತ್ತೆ. ಅದರ ಬದಲಾಗಿ ಈಗಲೇ ನಿಮಗೆ ಯಾವ ಕಂಪನಿ ಬೇಕು ಅಂತಕ್ಕಂಥದ್ದು ಸರ್ಕಾರದಿಂದ ಮಾನ್ಯತೆ ಪಡೆದಿರತಕ್ಕಂಥ ಅಂತ ಎಂಪ್ಯಾನೆಲ್ ಅಂತ ಕೊಡ್ಕೊಂಡು ಸರ್ಕಾರನ ಅಂಗೀಕರಿಸಿರ್ತಕ್ಕಂಥ ಕಂಪನಿಗಳನ್ನು ಇಲ್ಲಿ ನೋಟಿಸ್ ಬೋರ್ಡ್ಗೆ ಹಾಕಿರ್ತೀನಿ. ಮತ್ತು ನಿಮ್ಮ ನಿಮ್ಮ ಹೋಬಳಿಗಳಿಗೆ ನನಗೆ ಇಲ್ಲಿ ಕಸಬಾಗ ಹರೀಶು, ಕಸಬಾ ರಾಯಲ್ಪಾಡಿಗೆ ಹರೀಶ್ ಇರ್ತಾರೆ, ಮತ್ತು ರಮ್ಯಾ ಮೇಡಮ್ ರೋಣೂರ್ಗೆ ಇರ್ತಾರೆ, ಮತ್ತು ನಮ್ಮ ನವೀನ್ ಒಂದು ಯಲ್ದೂರ್ಗೆ ಇರ್ತಾರೆ, ನಮ್ಮ ಮಂಜು ನೆಲವಂಕಿಗೆ ಇರ್ತಾರೆ. ನಿಮ್ಮ ಅಧಿಕಾರಿಗಳನ್ನು ಸಂಪರ್ಕ ಮಾಡಿಕೊಂಡು ಯಾವ ಕಂಪನಿ ಬೇಕು ಅಂತ ನಾವು ಯಾವುದಕ್ಕೂ ಕೂಡ ರೆಕಮೆಂಡ್ ಮಾಡೋದಿಲ್ಲ, ಶಿಫಾರಸು ಮಾಡೋದಿಲ್ಲ. ನಿಮ್ಮದೇ ಜವಾಬ್ದಾರಿ. ಯಾವ್ದು ಬೇಕು ಅಂದ್ರೆ ಅದಕ್ಕೆ ನೀವು ಹಾಕೊಳ್ಳಿಕ್ಕೆ ಎಲ್ರಿಗೂ ಅವಕಾಶ ಇದೆ. ದಯವಿಟ್ಟು ಹನಿ ನೀರಾವರಿ ಪದ್ಧತಿಯನ್ನು ತರಕಾರಿ ನಮ್ಮ ಏನು ಎಲ್ಲರೂ ಕೂಡ ತರಕಾರಿಗಳನ್ನು ಬೆಳೀತಕ್ಕಂಥದ್ದು, ಹೆಚ್ಚಾಗಿ ಹಣ್ಣು ತರಕಾರಿಗಳು ಬೆಳೀತೀರಿ. ಹನಿ ನೀರಾವರಿ ಪದ್ಧತಿ ಅಳವಡಿಸ್ಕೊಂಡು ರೈತರು ಉಪಯೋಗ ಪಡಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ. ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ರೈತರ ಸಂಪರ್ಕ ಇಲಾಖೆಗಳಿಗೂ, ಎಲ್ಲ ಇಲಾಖೆಗಳು, not only horticulture, ಎಲ್ಲ ಇಲಾಖೆಗಳಿಗೂ ಮಾಹಿತಿಗಳಿದಾವೆ. ಆದರೆ ಕೆಲವೊಂದು ಇಲಾಖೆಗಳಲ್ಲಿ ಕೆಲವೊಂದು ಯೋಜನೆಗಳು ಗುರಿಗಳು ಕಡಿಮೆ ಇರುತ್ತೆ. ಬಟ್ ಒಂದು ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಯಾವುದೇ ಇಲಾಖೆ ಮುಖಾಂತರ ಫಲಾನುಭವಿ ಆಗಬೇಕು ಅಂತಕ್ಕಂಥ ಅವ್ರಿಗೆ ಏನಾದರೂ ಬಯಸಿದರೆ ದಯವಿಟ್ಟು ಇಲಾಖೆಗಳನ್ನ ಪ್ರಾರಂಭದಲ್ಲಿ, ಆರ್ಥಿಕ ವರ್ಷದ ಪ್ರಾರಂಭದಲ್ಲಿ, ಅಂದ್ರೆ ಮೇ ಜೂನ್ ಅಂತಕ್ಕಂಥದ್ದೆಲ್ಲ, ಮೇ ಜೂನ್ ಜುಲೈ ಅಂತಕ್ಕಂಥದ್ದು, ಮೇ ಜೂನ್ ಜುಲೈಯಲ್ಲಿ ಇಲಾಖೆಗಳನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಯಾವ್ಯಾವ ಯೋಜನೆಗೆ ಅನುದಾನ ಬರುತ್ತೆ, ಯಾವ ಯೋಜನೆಗೆ ನೀವು ನಿಮ್ಮ ಅರ್ಜಿಯನ್ನ, ನಿಮ್ಮ ಅಹವಾಲನ್ನ, ನಿಮ್ಮ ಮನವಿಯನ್ನು ಕೊಡಬಹುದು ಅಂತಕ್ಕಂಥ ಮಾಹಿತಿ ಕೂಡ ಸಿಗತ್ತೆ. ಹಾಗಾಗಿ ಇನ್ನೂ ಹೆಚ್ಚಾಗಿ ಈಗಾಗಲೇ ಹೇಳಿದ್ದೇನೆ, ನಮಗೆ ನರೇಗಾದಲ್ಲಿ ಸಾಕಷ್ಟು ಅವಕಾಶಗಳಿದ್ದಾವೆ. ಈಗಾಗಲೇ ಡ್ರ್ಯಾಗನ್ ಫ್ರೂಟ್ ಯಾರೋ ಮಿತ್ರರು ಹೇಳ್ತಾ ಇದ್ರು, ಡ್ರ್ಯಾಗನ್ ಫ್ರೂಟ್ ಹೊಸ ಬೆಳೆದು, ಮತ್ತೆ ಬಟರ್ ಫ್ರೂಟ್ ಅಂತ ಹೊಸ ಇದೆ, ಎಲ್ಲೂ ಕೂಡ ಇದು, ಅದಕ್ಕೂ ಕೂಡ ಅವಕಾಶ ಇದೆ. ಮತ್ತೆ ಕೆಲವರೊಂದು ಕರಿಬೇವು ಅಂತ ಇನ್ನೊಬ್ಬರ ಪಾಕ ಹಾಕಿ, ಅದಕ್ಕಾಗಿ ನಾವು ಯಾರನ್ನೂ ಬಿಟ್ಟಿಲ್ಲ ಇಲ್ಲಿ. ನೀನ್ ಮಾಡ್ಲಿಲ್ಲ, ನೀನು ಮಾಡ್ಲಿಲ್ಲ, ನೀನ್ ಮಾಡ್ಲಿಲ್ಲ, ಇಷ್ಟೆಲ್ಲ ಮಾಡಿ ಕೂಡ ನಾವು ಅಕ್ಟೋಬರ್ ಒಳಗಾಗಿ ಈ ಒಂದು ಪ್ರಕ್ರಿಯೆಯನ್ನು ಕಂಪ್ಲೀಟ್ ಮಾಡಿ ಸಹಾಯಧನವನ್ನು ಬೇಗ ಬೇಗ ಕಟ್ಟರೆ ಬೇಗ ಬೇಗ ಸಹಾಯಧನ ಅವ್ರ ಅಕೌಂಟ್ಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ನಾವು ಹಣವನ್ನ ನಾವು ಚೆಕ್ ಮೂಲಕನೋ ಅಥವಾ ಡ್ರಾ ಮಾಡಿ ಕೊಡೋದು ಇರೋದಿಲ್ಲ. DBT ಅಂತ ಹೇಳ್ತೀವಿ, ಡೈರೆಕ್ಟ್ ಪೇಮೆಂಟ್ ಅವರ ಅಕೌಂಟ್ಗೆ ಹೋಗ್ತಕ್ಕಂಥದ್ದು ಪರಿಸ್ಥಿತಿ ಮಾಡ್ತೀವಿ. ನಮ್ಮ ಮೇಲಾಧಿಕಾರಿಗಳು ಬರ್ತಾರೆ, ನಾವು ವಿಸಿಟ್ ಮಾಡ್ತೀವಿ, ಹಂತ ಹಂತ ಪರಿಶೀಲನೆ ಮಾಡ್ತಾ ಇರ್ತೀವಿ. ಫೈನಲ್ ಆದ ತಕ್ಷಣ, ಒಂದು ಬೋರ್ಡ್ ಆದ ತಕ್ಷಣ ನಾವು ಅದನ್ನ ಅವರ ಅಕೌಂಟ್ಗೆ ನಾವು ಖಾತೆಗೆ ಜಮಾವನ್ನು, ಅನುದಾನವನ್ನು ಮಾಡ್ತೇವೆ.
ಪ್ರಮುಖವಾಗಿ ಮಾಧ್ಯಮದ ಮುಖಾಂತರ ಈ ಯೋಜನೆಗಳ ಬಗ್ಗೆ ಕಿರುಪರಿಚಯ ಮಾಡುವ ಮುಖಾಂತರ ಮತ್ತಷ್ಟು ಜನರಿಗೆ ಈ ಯೋಜನೆಯಲ್ಲಿ ಒಂದು ಸೇರ್ಪಡೆ ಮಾಡ್ಸಕ್ಕೆ ನಾವು ಕ್ರಮ ವಹಿಸ್ತೀವಿ. ಈಗಾಗಲೇ ಕ್ರಮ ವಹಿಸಿರೋದ್ರಿಂದ ಇಷ್ಟು ಅರ್ಜಿಗಳು ಬಂದಿದ್ದಾವೆ. ಆದ್ರೆ ಇಲ್ಲಿ ಭೌತಿಕ ಆಗಿ ಬಂದಿರುವಂತಹ ಗುರಿ ಇರೋದು ಕಡಿಮೆ, ಅರ್ಜಿಗಳ ಸಂಖ್ಯೆ ಹೆಚ್ಚಾಗಿ ಬಂದಿದ್ದಾವೆ. ಅದರಿಂದ ಪ್ರಚಾರ ಆಗಿದೆ ಅಂತ ಅರ್ಥ. ಕೆಲವರು ತಾವು ಹೇಳ್ತಾ ಇದ್ರಿ ಪಡ್ಕೊಂಡಾರೆ ಪಡ್ಕೊಳ್ತಾ ಇದಾರೆ ಅಂತ. ಆದ್ರೆ ನಮ್ಮ ಅಧಿಕಾರಿಗಳು ಪಾರದರ್ಶಕತೆಯಿಂದ ಎಲ್ಲಾ ಅರ್ಜಿಗಳನ್ನ ಪ್ರತಿ ವರ್ಷ ಯಾರು ಕೊಟ್ಟಾಗ್ದಂಗೆ ಅದನ್ನ ಈಗಾಗಲೇ ಕ್ರಮ ವಹಿಸಿದ್ದಾರೆ. ಒಂದ್ ವೇಳೆ ಆ ತರ ಯಾವ್ದೋ ದೂರ್ ಬಂದರೂ ಸಹ ಆ ಅಭ್ಯರ್ಥಿ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಯಾರ್ದಿರ್ತದೆ ಸೀರಿಯಲ್ ನಂಬರ್ ಅವ್ರಿಗೆ ಹೋಗುತ್ತೆ.
ಸರ್, ಮತ್ತೆ ಇನ್ನೊಂದು ಮಾತು ಸರ್, ಸರ್ಕಾರದ ಸವಲತ್ತುಗಳು ಕೆಲವೊಂದು ಫಲಾನುಭವಿಗಳು ಈ ಒಂದು ರೈತಾಪಿ ಜನರಿಗೆ ಗೊತ್ತಾಗೋದಿಲ್ಲ. ತಮ್ಮ ಒಂದು ಕಾರ್ಯನಿರ್ವಹಣಾಧಿಕಾರಿಗಳ ಒಂದು ಸಹಭಾಗಿತ್ವದಲ್ಲಿ ತಮ್ಮ CO ಮುಖಾಂತರ ಈ ತೋಟಗಾರಿಕೆ ಆಫೀಸ್ಗೆ ಅಧಿಕಾರಿಗಳ ಗಮನ ತಂದು ಆ ಒಂದು ಈ ಹೋಬಳಿ ಮಟ್ಟದ ಎಲ್ಲ ಹೋಬಳಿಗಳ ಆ ಜನಸಾಮಾನ್ಯರಿಗೆ ಯಾವ ರೀತಿ ಪ್ರಚಾರ ಮಾಡಿ ಆ ಸೌಲಭ್ಯಗಳ ಬಗ್ಗೆ ಸಹಕಾರ ನೀಡಿ.
ಸರ್, ಮುಖ್ಯವಾಗಿ ಈಗ ನಮ್ಮ ಹೋಬಳಿ ಮಟ್ಟದಲ್ಲೂ ಸಹ ನಮ್ಮ ಹಾರ್ಟಿಕಲ್ಚರ್ ಆಫೀಸರ್ಸ್ ಇದ್ದಾರೆ. ಅದರ ಜೊತೆಗೆ ತಮಗೆಲ್ಲರಿಗೂ ಗೊತ್ತಿದೆ, ಪ್ರತಿಯೊಂದು 10 ಹಳ್ಳಿಗೆ ಒಂದು ಪಂಚಾಯಿತಿ ಮಾಡಿದ್ದಾರೆ. ಅದಕ್ಕೆ ಈಗಾಗಲೇ ನಾವು ಹಿಂದೆ ಒಂದು 3 ದಿವಸ ಹಿಂದೆ ಒಂದು ಸಭೆ ಮಾಡಿದಾಗ, ನಾವು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ, ಯಾವುದೇ ಒಂದು ಸವಲತ್ತು ಬಂದ್ರೆ ಮುಖ್ಯವಾಗಿ ಗ್ರಾಮ ಪಂಚಾಯತಿಗೆ ಪ್ರತಿಯೊಬ್ಬರು ಭೇಟಿ ಕೊಡ್ತಾರೆ. ಆ ಒಂದು ನೋಟಿಸ್ ಬೋರ್ಡ್ ಅಲ್ಲಿ ಡಿಸ್ಪ್ಲೇ ಮಾಡಬೇಕು ಅಂತೇಳಿ ಹೇಳಿದೀವಿ. ಅದರ ಜೊತೆಗೆ ಗ್ರಾಮ ಪಂಚಾಯತಿಯ ಸ್ವಚ್ಛತಾ ವಾಹಿನಿಗಳಿದಾವೆ. ಏನು ಕಸ ಸಂಗ್ರಹಣೆಗೆ ಏನ್ ಮಾಡ್ತಾರೆ, ಅದರಲ್ಲಿ ಮೈಕ್ಸ್ ಇದೆ. ಅದರಲ್ಲಿ ಅಡ್ವರ್ಟೈಸ್ ಅನ್ನ ನಾವು ಹಾಕಿ ಪ್ರಚಾರ ಮಾಡಿ, ಅದರ ಬಗ್ಗೆ ಪ್ರತಿಯೊಂದು ಈ ಯೋಜನೆ ಬಗ್ಗೆ ಸಂಕ್ಷಿಪ್ತವಾಗಿ ಮನವರಿಕೆ ಮಾಡಬೇಕು. ಹಳ್ಳಿ ಹಳ್ಳಿಗೂ ಹೋಗಿ ಅದನ್ನ ಅನೌನ್ಸ್ಮೆಂಟ್ ಮಾಡಿದಾಗ ಅವರು 100ಕ್ಕೆ 100ರಷ್ಟು ಭಾಗವಹಿಸ್ತಾರೆ. ಅದರಲ್ಲಿ ಈಗ ಮೊದಲನೇ ಪ್ರಯತ್ನದಲ್ಲಿ ಒಂದು 50% ಸಕ್ಸಸ್ ಆಗುತ್ತೆ, ಎರಡನೇ ಪ್ರಯತ್ನ ಮಾಡಿದಾಗ 70 ಆಗುತ್ತೆ, ಮೂರನೇದ್ರಾಗ 100% ಬರ್ತದೆ. ಈ ತರ ಪ್ರಯತ್ನ ನಾವು ಮಾಡ್ತಾ ಇರ್ಬೇಕು ಅಂತೇಳಿ ಈಗಾಗಲೇ ನಮ್ಮ ಎಲ್ಲಾ ಲೈನ್ ಡಿಪಾರ್ಟ್ಮೆಂಟ್ ಅವರಿಗೆ ಹೇಳಿದ್ವಿ. 30 ಇಲಾಖೆವರೆಗೂ ಸಹ ಯಾವುದೇ ಒಂದು ಯೋಜನೆ ಬಂದಾಗ ಪಾರದರ್ಶಕದಿಂದ ವ್ಯಾಪಕ ಪ್ರಚಾರ ಆಗ್ಬೇಕು. ಕಟ್ಟ ಕಡೆ ಪ್ರಜೆ ಯಾರಿದ್ದಾರೆ, ಒಂದು ಬಾರ್ಡರ್ ವಿಲೇಜಸ್ ಇರ್ಬೋದು, ಎಲ್ರಿಗೂ ಸಹ ಸಿಗ್ಬೇಕಂತೇಳಿ ಈಗ ಒಂದು 3 ಡೇಸ್ ಬ್ಯಾಕ್ ಬಂದ್ಮೇಲೆ ನಾನು ಒಂದು ಸಭೆಯಲ್ಲಿ ಡೈರೆಕ್ಷನ್ ಕೊಟ್ಟಿದ್ದೀನಿ ಸರ್. ಮಾತಾಡಲ ಸರ್? ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸರ್ವೇಶ್ ಅಂತೇಳಿ, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ, ಶ್ರೀನಿವಾಸಪುರ. ಇವತ್ತಿನ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ತೋಟಗಾರಿಕಾ ಇಲಾಖೆಯಲ್ಲಿ ಬರುವಂತಹ ಯೋಜನೆಗಳಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡುವ ಪ್ರಕ್ರಿಯೆ ಪಾರದರ್ಶಕತೆಯಿಂದ ಕೂಡಿರ್ಬೇಕಂತೇಳಿ ಇವತ್ತು ನಾವೆಲ್ಲರೂ ಸಹ ಇಲ್ಲಿ ಸೇರಿದ್ದೇವೆ. ಇವತ್ತು ಸರ್ಕಾರದಿಂದ ಅನೇಕ ಯೋಜನೆಗಳು ಬರ್ತಾ ಇದ್ದಾವೆ. ಅದನ್ನ ರೈತರು ಸದುಪಯೋಗವನ್ನು ಪಡಿಸ್ಕೋಬೇಕು. ಅದರ ಜೊತೆಗೆ ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ, ಅವ್ರಿಗೆ ಸಹಾಯಧನವನ್ನು ಸಹ ಕೊಡ್ತಾ ಇದ್ದಾರೆ. ಆ ಸಹಾಯಧನ ಅವರು ಕೊಟ್ಟಾಗ ಒಬ್ಬ ಮಾದರಿ ರೈತನಾಗಿ ಪರಿವರ್ತನೆ ಆಗಲು, ಬಡತನದಿಂದ ಒಂದು ಉತ್ತಮ ಸ್ಥಿತಿಗೆ ಹೋಗಲು ಸಹಾಯ ಮಾಡ್ತದೆ. ಅಂತ ಫಲಾನುಭವಿಗಳ ಆಯ್ಕೆಯಿಂದ ಇವತ್ತು ಇಲ್ಲಿ ನಾವೆಲ್ಲ ಸೇರಿ ಈ ಒಂದು ಪ್ರಕ್ರಿಯೆಯನ್ನ ಮಾಡಿದ್ವಿ. ಇದರಲ್ಲಿ ಪ್ಯಾಕ್ ಹೌಸ್ಗೆ ಸುಮಾರು ಅರ್ಜಿಗಳು ಬಂದಿದ್ವು. ಅದನ್ನು ಸಹ ಲಾಟರಿ ಮುಖಾಂತರ ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ. ಅದಾದ ನಂತರ ಫಾರಂ ಗೇಟ್ ಅಂತ, ಅದು ಸಹ ಫಾರಂ ಹೌಸ್ ಇದ್ದಂಗೆ ಇರುತ್ತೆ. ಅದನ್ನು ಸಹ ಇವತ್ತು ನಾವಿಲ್ಲಿ ಆಯ್ಕೆ ಮಾಡಿದ್ದೀವಿ. ಅದರ ಜೊತೆಗೆ ಮಿನಿ ಟ್ರ್ಯಾಕ್ಟರ್ ಮತ್ತೆ ಮಿನಿ ಟ್ರ್ಯಾಕ್ಟರ್ ಸಹ ಆಯ್ಕೆ ಮಾಡಿದ್ದೀವಿ. ಆ ಕೃಷಿ ಹೊಂಡಗಳಿಗೆ ಒಂದು ಫಲಾನುಭವಿಗಳು ಅರ್ಜಿಗಳು ಬಂದಿದ್ವು. ಅದನ್ನು ಸಹ ಪಾರದರ್ಶಕದಿಂದ ಇವತ್ತು ಲಾಟರಿ ಎತ್ತುವ ಮುಖಾಂತರ ಆಯ್ಕೆ ಮಾಡಿದ್ದೀವಿ. ಮತ್ತೆ ಈರುಳ್ಳಿ ಶೇಖರಣಾ ಘಟಕ, ಅದನ್ನು ಸಹ ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ. ಈಗ ಇಲ್ಲಿ ಸುಮಾರು ರೈತರು ಬಂದಿದ್ದೀರಿ. ಆದ್ರೆ ಇವತ್ತು ಏನು ತಾವು ಈ ಸವಲತ್ತನ್ನು ಪಡೆದಿದ್ದೀರಿ, ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಈಗ ಈರುಳ್ಳಿ ಶೇಖರಣಾ ಘಟಕ ಮಾಡಿದ್ದೀರಿ, ಈರುಳ್ಳಿನೇ ಬೆಳೆಯಲ್ಲ ಕೆಲವರು, ಆ ತರ ಇದ್ದಾರೆ. ಆದ್ರೆ ಅದರ ನಮ್ಮ ಅಧಿಕಾರಿಗಳನ್ನು ಫೀಲ್ಡ್ಗೆ ಬಂದು ವೆರಿಫಿಕೇಶನ್ ಮಾಡಿ ನೈಜತೆ ಅಂದ್ರೆ ಕೂಡಿದ್ರೆ ಮಾತ್ರ ಅದು ತಮಗೆ ತಲುಪ್ತದೆ. ಇಲ್ಲಾಂದ್ರೆ ನೆಕ್ಸ್ಟ್ ಯಾರು ಇರ್ತಾರೆ ಲಿಸ್ಟ್ ಅಲ್ಲಿ ಅವ್ರಿಗೆ ಹೋಗ್ತದೆ ಅದು. ಅದರಿಂದ ತಾವು ಇದು
ಆರಂಭದಲ್ಲಿ.
ಅಂದ್ರೆ ಮೇ ಜೂನ್ ನಲ್ಲಿ ನಾವು ಎಲ್ಲಾ ಪತ್ರಿಕೆಗಳ ಪ್ರಕಟಣೆಯನ್ನು ಮಾಡ್ತೇವೆ. ಅಂದ್ರೆ ಯಾವ ಯಾವ ಯೋಜನೆಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತ. ನಮ್ಮದು ಒಂದೇ ಯೋಜನೆ ಇಲ್ಲ. ಈ ಒಂದು ಕೃಷಿ ಇಲಾಖೆ ಆಗ್ಬೋದು, ರೇಷ್ಮೆ ಇಲಾಖೆ ಆಗ್ಬೋದು, ಮತ್ತೆ ನಮ್ಮ ತೋಟಗಾರಿಕೆ ಇಲಾಖೆ ಆಗ್ಬೋದು, ಪಶುಸಂಗೋಪನೆ ಆಗ್ಬೋದು, ಮೀನುಗಾರಿಕೆ ಆಗ್ಬೋದು. ಅಂದ್ರೆ ಒಬ್ಬ ರೈತ ಅಂತ ಹೇಳಿದ ಮೇಲೆ ನಾವು ಎಲ್ಲಾ ಇಲಾಖೆಗಳು ಕೂಡ ಆ ರೈತನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಜೊತೆಗೆ ಇನ್ನೊಂದೇನಂದ್ರೆ, ರೈತರಿಗೆ ನಾವೆಲ್ಲ ಕೂಡ ಗ್ರಾಮ ಸಭೆಗಳಲ್ಲಿ ನಮ್ಮ ಅಲ್ಲಿ ಇಲಾಖೆ ಅಧಿಕಾರಿಗಳು ಕೂಡ ಪ್ರಾರಂಭ ಮಾಡ್ತಾರೆ. ಈಗಾಗಲೇ ನಾನು ಹೇಳಿದೆ, ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯನ್ನ ಯಾವ ರೀತಿ ನಾವು ಅನುಷ್ಠಾನ ಮಾಡಬೇಕು, ರೈತರು ತಾವು ಯಾವ ರೀತಿ ಪಾಲ್ಗೊಳ್ಳಬೇಕು ಅಂತಕ್ಕಂಥದ್ದು. ಹೀಗೆ ಜೊತೆಗೆ ನಾವು ಹೋಬಳಿ ಮಟ್ಟದಲ್ಲೂ ಕೂಡ ಈಗಾಗಲೇ ಎಲ್ಲಾ ರೈತರಿಗೂ ಗೊತ್ತಿರತಕ್ಕಂಥದ್ದು, ನಾವು ಈಗ ಮಾವು ಫ್ಲವರಿಂಗ್ ಅಂದ್ರೆ ಹೂ ಬಿಟ್ಟಕ್ಕಂಥ ಮತ್ತೆ ಪೀಚು ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಯಾವ ರೀತಿ ಔಷಧಿಗಳನ್ನ ಸಿಂಪಡಣೆ ಮಾಡಬೇಕು, ಯಾವ ರೀತಿ ಸಿಂಪಡಣೆಯನ್ನ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕೂಡ ಆಯಾ ಭಾಗದಲ್ಲೇ ನಾವು ಕೂಡ ಕಾರ್ಯಕ್ರಮಗಳನ್ನ, ವಿಜ್ಞಾನಿಗಳನ್ನ ಮತ್ತೆ ಕೆಲವು ಕಂಪನಿಗಳನ್ನ ಕರ್ತೇವೆ. ಎಲ್ಲಾ ಸಂದರ್ಭದಲ್ಲೂ ಕೂಡ ಇಲಾಖೆಗಳಿಂದ ಆಗತಕ್ಕಂಥ ಯೋಜನೆಗಳ ಬಗ್ಗೆ ನಾವು ಮಾಹಿತಿಯನ್ನ ಕೊಡ್ತೇವೆ. ಜೊತೆಗೆ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಡ್ತೇವೆ. ಜೊತೆಗೆ ನಾವೇನು ಗ್ರಾಮ ಪಂಚಾಯತಿಗಳು ಮತ್ತೆ ಹಾಲು ಒಕ್ಕೂಟಗಳ, ಹಾಲು ಕೇಂದ್ರಕ್ಕೆ ಮಾರಾಟ ಮಾಡತಕ್ಕಂಥ ಕೇಂದ್ರಗಳ ಹತ್ರ ಕೂಡ ನಾವು ಪಾಂಪ್ಲೆಟ್ಸ್ನ ಪೋಸ್ಟರ್ಸ್ ಹಾಕ್ತೇವೆ. ಜೊತೆಗೆ ನಮ್ಮಲ್ಲಿ 24x7 ನಮ್ಮಲ್ಲಿ ಯಾವುದೇ ರೈತನಿಗೆ ಬೇಕು ಅಂದ್ರೆ ಯಾವ ರೀತಿ ಬೇಕು ಅಂತಕ್ಕಂಥದ್ದು, ಟೊಮೆಟೊ ಅಕಸ್ಮಾತ್ ರೋಗ, ಮುದುಡು ರೋಗ ಅಂತ ನಾವು ಜಾಸ್ತಿ ನಾವು ರೈತರಲ್ಲಿ ಕಾಣ್ತಕ್ಕಂಥದ್ದು. ಹಾಗಾಗಿ ಅದರ ಬಗ್ಗೆ ಕೂಡ ನಾವು ವಿಜ್ಞಾನಿಗಳನ್ನ ಕರೆಸಿ, ಕೆವಿಕೆ ಅಂತಿದೆ, ಮತ್ತೆ ಚಿಂತಾಮಣಿಯಲ್ಲಿದೆ, ಬಟ್ ಕೆವಿಕೆ ಅವರು ನಾವು ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತೆ ತೋಟಗಾರಿಕೆ ಇಲಾಖೆ ಮಹಾವಿದ್ಯಾಲಯ ಅಂತಕ್ಕಂಥದ್ದು, ಅವರು ಕೂಡ ವಿಜ್ಞಾನಿಗಳು ನಮ್ಮ ಜೊತೆ ಇರ್ತಾರೆ. ಇಲ್ಲಿ ಹೋಳಿಗೆರೆ ಕೇಂದ್ರದಲ್ಲಿ HRS ರಾಷ್ಟ್ರ ಅಂದ್ರೆ ತೋಟಗಾರಿಕೆ ರಿಸರ್ಚ್ ಸೆಂಟರ್ ಅಂತಕ್ಕಂಥದ್ದು ಒಂದಿದೆ, ಅಲ್ಲಿ ಕೂಡ ವಿಜ್ಞಾನಿಗಳಿದ್ದಾರೆ. ಅವ್ರ ಜೊತೆ ಕೂಡ ನಾವು ಒಳಗೊಂಡಂತೆ ನಾವು ಆವಾಗ ಆವಾಗ ಮುಖ ತೋಟಗಳಿಗೆ ಹೋಗಿ ಮಾಹಿತಿಯನ್ನ ಕೊಡ್ತಾ ಇರ್ತೇವೆ. ಹಾಗ
ಇಲ್ಲಿ ಏನು ಸರ್ಕಾರದಿಂದ ಅನುದಾನ ಬಂದಿದೆ, ಅದನ್ನ ಸದುಪಯೋಗ ಪಡಿಸ್ಕೊಂಡು ತಮ್ಮ ಸ್ವಂತ ಕಾಲಿನ ಮೇಲೆ ತಾವು ನಿಂತುಕೊಳ್ಳಲು ಸದೃಢರಾಗಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಇದರ ಜೊತೆಗೆ ಮುಖ್ಯವಾಗಿ ನಮ್ಮ ಇಲಾಖೆಗಳಿಗೆ ಇವತ್ತಿರುವಂತಹ ಆರ್ಥಿಕ ಸೌಲಭ್ಯದ ಒಂದು ಯೋಜನೆ ಅಂದ್ರೆ ಅದು ನರೇಗಾ ಯೋಜನೆ. ನರೇಗಾ ಯೋಜನೆಯನ್ನ ವೈಯಕ್ತಿಕ ಕಾಮಗಾರಿಗಳಲ್ಲಿ ತಾವು ಎಲ್ಲ ಬೆಳೆಗಳಿಗೆ ಪಡ್ಕೊಂಡಾಗ ತಮಗೆ ಹೆಚ್ಚು ಅನುದಾನ ಬರಕ್ಕೆ ಸಾಧ್ಯವಾಗ್ತದೆ. ಅದರ ಜೊತೆಗೆ ಸುಮಾರು 260ಕ್ಕೂ ಹೆಚ್ಚು ವರ್ಗ ಕಾಮಗಾರಿಗಳನ್ನು ಸಹ ತಗೊಂಡು ಸಾರ್ವಜನಿಕ ಅನುಕೂಲವಾಗುವ ರೀತಿಯಲ್ಲಿ ಇವತ್ತು ಗ್ರಾಮ ಪಂಚಾಯತಿಗಳಿಂದ ಮತ್ತೆ ನಮ್ಮ ತೋಟಗಾರಿಕೆ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, PRD ಇರ್ಬೋದು, ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ಸ್ ಏನಿದಾವೆ ಅದರಿಂದ ನಾವು ಅನೇಕ ಕಾಮಗಾರಿಗಳನ್ನ ಕೈಗೊಳ್ತಾ ಇದ್ದೀವಿ. ಅದರ ಜೊತೆಗೆ ಎಲ್ಲ ಇಂಜಿನಿಯರ್ಸ್ಗೂ ಸಹ ಕೆಲವೊಂದು ದೂರುಗಳು ಬಂದಾಗ ಗುಣಮಟ್ಟವನ್ನ ಕಾಪಾಡಿ ಅಂತ ಹೇಳಿದ್ದಾರೆ. ಅದನ್ನು ಸಹ ಈಗಾಗಲೇ ನಾವು ಮುಗಿಸ್ತೇನೆ. Thank you.
Sir, ತಮ್ಮಲ್ಲಿ ಒಂದು ಮಾತು ಸರ್. ಈ ದಿನ ಶ್ರೀನಿವಾಸಪುರ ಪಟ್ಟಣದಲ್ಲಿ ತೋಟಗಾರಿಕೆ ಆಫೀಸಲ್ಲಿ ತಾವು ಈ ಒಂದು ಲಾಟ್ರಿ ಮುಖಾಂತರ ರೈತಾಪಿ ಜನರು ಮಾಡ್ತಾ ಇದ್ರಲ್ಲ, ಕೆಲವೊಂದು ರೈತರಿಗೆ ಲಾಟ್ರಿ ಮುಖಾಂತರ ಬರೋದಿಲ್ಲ, ಅವರು ನಿಜವಾದ ಕೆಲಸ ಮಾಡಿ ಇರ್ತಾರೆ.
ಹೌದು.
ಆ ರೈತರ ಅರ್ಜಿಗಳು ಯಾವ ರೀತಿ ಪರಿಶೀಲನೆ ಮಾಡ್ತಾರೆ?
ಖಂಡಿತವಾಗಿಯೂ ಈಗಾಗಲೇ ನಾನು ಹೇಳ್ದಂಗೆ ಈಗ ವ್ಯಾಪಕವಾಗಿ ಮೊದಲನೇದಾಗಿ ನಮ್ಮ ತೋಟಗಾರಿಕಾ ಹಿರಿಯ ಸಹಾಯಕ ತೋಟಗಾರಿಕಾ ಅರ್ಧ ನಿರ್ದೇಶಕರೇನಿದ್ರು SADH ಅವರು ಪತ್ರಿಕೆಯಲ್ಲಿ ಒಂದು ಪ್ರಕಟಣೆಯನ್ನ ಮಾಡಿದ್ದಾರೆ, ವ್ಯಾಪಕವಾಗಿ ಪ್ರಚಾರವನ್ನ ಮಾಡಿದ್ದಾರೆ. ಅದಾದ ನಂತರ ಈಗ ಬಂದಿರುವಂತಹ ಅರ್ಜಿಗಳು ಕೆಲವೊಬ್ಬರಿಗೆ ಮುಂಬರುವ ದಿನಗಳಲ್ಲಿ ತಾವು ಹೇಳ್ತಾ ಇದ್ರಿ ಏನೋ ಜಿನೈನ್ ಇರುವಂತಹ ಒಂದು ರೈತರು ಈ ಒಂದು ಯೋಜನೆ ಸವಲತ್ತಿನಿಂದ ಬಿಟ್ಟು ಹೋಗಬಾರ್ದು ಅನ್ನೋದು ತಮ್ಮ ಉದ್ದೇಶ ಹೇಳ್ತಾ ಇರೋದು. ಅದಕ್ಕೆ ಮತ್ತಷ್ಟು ಪರಿಣಾಮಕಾರಿಯಾಗಿ ಮನೆ ಮನೆಗೂ ಪಾಂಪ್ಲೆಂಟ್ ಹಚ್ಚುವಂತ ಸಿದ್ಧಿಯನ್ನು ಹೊಂದಿದೆ. ಅದರಿಂದ ಸರ್ಕಾರದಿಂದ ಬರುವಂತಹ ಅನುದಾನನ ಎದರಲ್ಲೂ ಸಹ ನರೇಗಾ ಯೋಜನೆಯಲ್ಲಿ ಪ್ರತಿಯೊಬ್ಬರು ಯಾರೂ ಸಹ ಬಿಟ್ಟು ಹೋಗೋದಂಗೆ ನಮ್ಮ ಅಧಿಕಾರಿಗಳು ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರು ಅವರೇ ಸಹ ತಮ್ಮ ಮನೆ ಹತ್ರ ಬಂದು ನೀವು ಸಹ ಅರ್ಜಿಯನ್ನು ಹಾಕೋಬಹುದು, ಅವರು ಸಹ ಬಂದು ತಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಯಾರು ಈ ಯೋಜನೆಯಿಂದ ಹೊರಗುಳಿಬಾರದು ಅಂತೇಳಿ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ. ಯಾಕಂದ್ರೆ ನರೇಗಾ ಯೋಜನೆ ಯಾವುದೇ ಒಂದು ಗುರಿ ಇರಲ್ಲ, ಎಲ್ಲಾ ಫಲಾನುಭವಿಗಳು ಸಹ ನಾವು ಸೌಲಭ್ಯನ ಕೊಡಕ್ ಅವಕಾಶ ಇದೆ. ಅದರಿಂದ ಈ ಯೋಜನೆಯಲ್ಲಿ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು. ನಮ್ಮ ತಾಲೂಕನ್ನ ಮಾದರಿ ತಾಲೂಕಾಗಿ ಮಾಡಕ್ಕೆ ತಾವೆಲ್ಲ ಕೂಡಲೇ ನಮಗೆ ದಯವಿಟ್ಟು ಒಂದು ಫೋನ್ ಮಾಡಿ ಅಥವಾ ಒಂದು ಅರ್ಜಿ ಮುಖಾಂತರ ನೀವು ಏನೋ ದೂರು ಕೊಟ್ರೆ ನಿರ್ದಾಕ್ಷಿಣ್ಯವಾಗಿ ಅಂತವರ ಮೇಲೆ ಕಠಿಣ ಕ್ರಮವನ್ನ ವಹಿಸ್ತೀವಿ. ಅದರಿಂದ ನರೇಗಾ ಯೋಜನೆಯಲ್ಲಿ ವೈಯಕ್ತಿಕ ಕಾಮಗಾರಿಗಳು ಮುಖ್ಯವಾಗಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೈನುಗಾರಿಕೆ ಹೆಚ್ಚಾಗಿದೆ. ಅದರಿಂದ ಹಸು ಶೆಡ್ ಇರ್ಬೋದು, ಕುರಿ ಶೆಡ್ ಇರ್ಬೋದು, ಹಂದಿ ಶೆಡ್ ಇರ್ಬೋದು, ಕೋಳಿ ಸಾಕಾಣಿಕೆ ಶೆಡ್ ಇರ್ಬೋದು. ಇದನ್ನ ಮುಖ್ಯವಾಗಿ ತಾವೆಲ್ಲರೂ ಸಹ ಪ್ರತಿಯೊಬ್ಬರು ಯಾರು ಹಸು ಮೇಯಿಸ್ತಾ ಇದ್ದೀರಿ, ಕುರಿ ಮೇಯ್ಸ್ ಸಾಕಾಣಿಕೆ ಮಾಡ್ತಾರೆ, ಎಲ್ಲರೂ ಸಹ ತಾವು ಈ ಸೌಲಭ್ಯವನ್ನ ಪಡ್ಕೋಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಅದರಲ್ಲೂ ಸಹ ಶ್ರೀನಿವಾಸಪುರ ತಾಲೂಕು
ಅಂತ ಕೊಳವೆ ಬಾವಿರ್ತಕ್ಕಂಥ ಜಾಗದಲ್ಲಿ ಟೊಮ್ಯಾಟೊ ಆಗ್ಬೋದು, ತರಕಾರಿಗಳಾಗಿ ಬೆಳೀತಾ ಇರ್ತೀರಿ. ನಮಗೆ ಈ ಡ್ರಿಪ್ ಮೂಲಕ ಕೊಡ್ತಕ್ಕಂಥದ್ದು ಗೊಬ್ಬರಗಳಿದಾವೆ ನಮಗೆ. ಆ ಗೊಬ್ಬರಗಳು ಕೂಡ ನೀವು ಬಳಸ್ಕೊಂಡು ನಮ್ಮ ಸರ್ಕಾರದಿಂದ ಅರ್ಧ ರೇಟು ಅಂತ ಫಿಕ್ಸ್ ಮಾಡ್ತಾರೆ, ಅದನ್ನು ಕೂಡ ಬಳಸ್ಕೊಳ್ತಕ್ಕದ್ದು. ಸಂಪರ್ಕ ಇಟ್ಕೊಳ್ಳಿ ಹೋಬಳಿ ಮಟ್ಟದ ಅಧಿಕಾರಿಗಳನ್ನು. ಇನ್ನು ಉಳಿದಂತೆ ನಮ್ಮಲ್ಲಿ ಹಿಂದಿನ ಕಾಲದಲ್ಲಿ ಕಾಲುವೆ ಮೂಲಕ ನೀರನ್ನು ಹಾಯಿಸ್ತಾ ಇದ್ದೀವಿ. ಆದರೆ ಈ ಹೊತ್ತಿನ ಪರಿಸ್ಥಿತಿ ನಾವು ಆ ಮಟ್ಟದಲ್ಲಿಲ್ಲ. ಈಗ ಹನಿ ನೀರಾವರಿ ಮೂಲಕ ಅಂತ ನಾವೇನು ಹನಿ ನೀರಾವರಿ ಪದ್ಧತಿಯನ್ನು ಬಳಸ್ತೇವೆ. ಆ ಹನಿ ನೀರಾವರಿ ಪದ್ಧತಿಯ ಮೂಲಕ ಸಾಕಷ್ಟು ರೈತರು ನಮಗಾಗಲೇ ಕೊಟ್ಟಿದ್ರು. ಪದೇ ಪದೇ ಹಾಕ್ಸ್ಕೊಂಡು ನಮಗಿಲ್ಲ, 5 ಎಕರೆ ಆದಮೇಲೆ ನಮಗೆ ಮತ್ತೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ರು. ತೋಟ ಬೇರೆ ಏನು ಗಿಡಗಳು ತೆಗಿ ಎಲ್ಲ ಗಿಡಗಳನ್ನು ನೀವು ಡ್ರ್ಯಾಗನ್ ಫ್ರೂಟ್ ಆಗ್ಬೋದು ಅಥವಾ ಬೇರೆ ಬೇರೆ ಈಗ ಹೊಸ ಹೊಸ ಪದ್ಧತಿಗಳಿಗೆ ಹೋಗ್ತಾ ಇದ್ದೀರಿ. ನರೇಗಾ ಸ್ಕೀಮಲ್ಲಿ ಉದ್ಯೋಗ ಖಾತ್ರಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಸಾಕಷ್ಟು ಅವಕಾಶಗಳಿದ್ದಾವೆ. ಈಗ ಇನ್ನೇನು ಪ್ರಾರಂಭ ಆಗ್ತವೆ ನಮ್ಮಲ್ಲಿ ಏನು ಗ್ರಾಮ ಸಭೆಗಳು. ಆ ಗ್ರಾಮ ಸಭೆಗಳಲ್ಲಿ ದಯವಿಟ್ಟು ನೀವು ಹೋಗಿ ಇಲ್ಲಿ ಬರೋದಕ್ಕಿಂತ ನೀವೇನು ಮಾಡಬೇಡಿ. ಅಲ್ಲಿ ನಿಮ್ಮ ಹೆಸರು, ನಿಮ್ಮ ಸರ್ವೆ ನಂಬರು, ಎಷ್ಟು ಎಕರೆ ವಿಸ್ತೀರ್ಣದಲ್ಲಿ ನಾನು ಇಂಥ ಬೆಳಿತೀನಿ ಅಂತೇಳಿ ಅಲ್ಲಿ ನೀವು ಜಸ್ಟ್ ಸೇರಿಸಿ ಸೇರಿಸಿ ಆದ್ಮೇಲೆ ಅವ್ರು ನಮ್ಗೆ ಕಳಿಸ್ತಾ ಇರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಇಲ್ಲೂ ಬಂದು ಹೇಳಿ. ನಾವೇನ್ ಮಾಡ್ತೀವಿ ಅಂದ್ರೆ ಅಲ್ಲಿ ಅಪ್ರೂವಲ್ ಬೇಕೇ ಬೇಕಾಗುತ್ತೆ. ಗ್ರಾಮ ಸಭೆಯಲ್ಲಿ ಅಪ್ರೂವಲ್ ತಗೊಂಡು ನಿಮಗೆ ಎಷ್ಟು ಸಾಕಷ್ಟು ಅವಕಾಶಗಳ ನರೇಗನ್ನ ಬಳಸ್ಕೊಳ್ಳಿ ಅಂತಕ್ಕಂಥ ಮಾತು. ಯಾಕಂದ್ರೆ ಬರೀ ಟ್ರಾಕ್ಟರ್ ಕೊಟ್ಟರು, ಬರೀ ಯಾರು ಪ್ಯಾಕ್ ಹೌಸ್ ಕೊಟ್ಟರು ಅಂತಕ್ಕಂಥ ಬೇರೆ ಬೇರೆ ಸಾಕಷ್ಟು ಅವಕಾಶಗಳಿದ್ದಾವೆ. ಅದನ್ನು ದಯವಿಟ್ಟು ಎಲ್ಲರೂ ಬಳಸ್ಕೊಳ್ಳಿ, ನೀವು ಬೇರೆಯವ್ರಿಗೂ ಹೇಳಿ.
ಬೆಳೆಸಿ ಇವತ್ತು ಕಡ್ಡಿ ಪದ್ಧತಿಯಲ್ಲಿ ಅಂತೇಳಿ ಆ ರೀತಿ ಬೆಳೆಸಕ್ಕೆ ಅದಕ್ಕೂ ಅವಕಾಶ ಇದೆ. ಹೊಸ ಹೊಸ ತಾಂತ್ರಿಕತೆ, ಬರೀ ಮಾವು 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 ಅಂತಕ್ಕಂಥಲ್ಲ, ಮಾವುಗೆ ಪರ್ಯಾಯವಾಗಿರ್ತಕ್ಕಂಥ ಬೆಳೆಗಳಿಗೆ ನೀವು ನಮ್ಮ ನರೇಗಾ ಮುಖಾಂತರ ನೀವು ದಯವಿಟ್ಟು ಬೆಳೆಸ್ಕೋಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೆಚ್ಚಿನ ರೀತಿಯಲ್ಲಿ ತೊಡಸ್ಕೊಳ್ಳಿಕ್ಕೆ ರೈತರಿಗೆ ಮಾಹಿತಿ ತಾವು ಹೇಳಿದಾಗೆ ನಾವು ಸದಾ ನಾವು ಮಾನ್ಯ ಇಒ ಅಧಿಕಾರಿ, ಇಒ ಅವರು ಆಯಾ ತಾಲೂಕಿನ ಅಭಿವೃದ್ಧಿ ಇದರಲ್ಲಿ ನಮ್ಮ ಇಲಾಖೆಗಳಿಗೆ ಅವರು ಮುಖ್ಯಸ್ಥರಾಗಿರ್ತಾರೆ. ಅವರ ಮುಖಾಂತರ ಮತ್ತೆ ನಾವು ಕೂಡ ಪತ್ರಿಕೆಗಳಲ್ಲಿ ಕೊಡೋದ್ರ ಮುಖಾಂತರ ನಾವು ಕೂಡ ರೈತರಿಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಪ್ರಯತ್ನವನ್ನ ಮಾಡ್ತೇವೆ. ಈಗ ಬಿಟ್ಟಿರ್ತಕ್ಕಂಥ ರೈತರು ಯಾರಾದಿದ್ರೆ ಮುಂದಿನ ವರ್ಷದಲ್ಲಿ ನಿಮ್ಮ ಹವಾಲನ್ನ ಕೊಡಬೇಕಾಗತ್ತೆ. ಈಗ ಹಾಕಿದ್ದೇವೆ, ಮತ್ತೆ ಹಾಕಲ್ಲ. ಪ್ರತಿ ವರ್ಷ ಕೂಡ ಅದು ಗಣನೆಗೆ.